ಎಲ್ರಿಗೂ ನಮಸ್ಕಾರ. Smart Computer Education YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಗೆ ಇವತ್ತು debit ಸ್ಲಿಪ್ಪನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ತೀವಿ ಪೇಜ್ ಮೇಕರಲ್ಲಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಫೈಲ್ ಮೆನುಗೆ ಹೋಗಿ ನ್ಯೂವನ್ನು ತೊಗೊಂಡು ಹೊಸ ಪೇಜನ್ನು ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಪೇಜನ್ನು ವೈಡಲ್ಲಿ ತೊಗೊಳ್ಳಿ, ವೈಡಲ್ಲಿ ತೊಗೋಬೇಕು ನೀವು. ಟಾಲ್ನ ಸೈಜ್ ಬಂದುಬಿಟ್ಟು 4.2 ಇಂಚಸ್ಸನ್ನು ತೊಗೊಂಡು ನೆಕ್ಸ್ಟು ಟಾಲಲ್ಲಿ ವೈಡಲ್ಲಿ 7.2 ಅನ್ನು ತೊಗೊಳ್ಳಿ. 7.2 ಇಂಚಸ್ಸನ್ನು ತೊಗೊಂಡು ಇಲ್ಲಿ ನೀವು ಮಾರ್ಜಿನ್ಸನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. 0.1 ಅನ್ನು ಮಾರ್ಜಿನ್ಸನ್ನು ಸೆಟ್ ಮಾಡ್ಕೊಳ್ಳಿ. ಎಲ್ಲ ಸೈಡು ಕೂಡ 0.1 ನೀವು ಎಷ್ಟು ಮಾಡ್ಕೋಬೋದು. ನಾನಿಲ್ಲಿ 0.1 ಅನ್ನು ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಪೇಜ್ ಬರುತ್ತೆ. ಈಗ ನಾನಿಲ್ಲಿ ಒಂದು ಇನ್ಸ್ಟಿಟ್ಯೂಟಿನ debit ಸ್ಲಿಪ್ಪನ್ನು ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಮೊದಲು ನಾನು ಟೆಸ್ಟನ್ನೆಲ್ಲ ಆ್ಯಡ್ ಮಾಡ್ತೀನಿ. ನೋಡಿ, ನಾನಿಲ್ಲಿ ಟೆಸ್ಟನ್ನು ಟೈಪ್ ಮಾಡ್ಕೊಂಡಿದ್ದೆ. ಈಗ ಟೆಸ್ಟನ್ನು ನಾನು ಹೊರಗಡೆ ಟೈಪ್ ಮಾಡಿದೆ ತಂದು ನಂಗೆ ಎಲ್ಲಿ ಬೇಕು ಅಲ್ಲಿ ಸೆಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಿಷ್ಟು ನೀವು ಲೈನ್ಸನ್ನು ತೊಗೊಂಡಿದ್ರೆ ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಮಾಡ್ಕೊಳ್ಳಿ ನೀವು. ಸೊ ಇದನ್ನು ನೀವು ಟೆಸ್ಟ್ ಟೂಲ್ನ ಸೈಜಿಂದ ಈ ಟೆಸ್ಟನ್ನು ನಿಮಗೆ ಬೇಕಾದ ಸೈಜಿಗೆ ದೊಡ್ಡದು ಮಾಡ್ಕೊಳ್ಳಿ. ಸೊ ಇಲ್ಲಿ 12 ಇರೋದ್ರಿಂದ ನಾನು ಇದನ್ನು 24 ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಅಷ್ಟೇ ಅದರ ಒಂದು ಅರ್ಧದಷ್ಟು ಮಾಡ್ಕೊಳ್ಳಿ ಸಾಕು. ಸೊ ಈ ರೀತಿಯಾಗಿ ಸೊ ಈಗ ಇದನ್ನು ಬೋಲ್ಡ್ ಮಾಡ್ಕೊತಾ ಇದ್ದೀನಿ. ಕಂಟ್ರೋಲ್ ಪ್ಯಾಲೆಟ್ಗೆ ಹೋಗಿ ಬೋಲ್ಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಟೆಸ್ಟನ್ನು ಇದು ಮಾಡಿದ್ದೀನಿ. ಈಗ ನಾನು ಇಲ್ಲಿ ಡೆಪಾಸಿಟ್ ಸ್ಲಿಪ್ ಅಂತ ಬರೀಬೇಕು. ಸೊ ಅದಕ್ಕೆ ಟೆಸ್ಟ್ ಟೂಲ್ನ ಸಹಾಯದಿಂದ ಇಲ್ಲಿ ಡೆಪಾಸಿಟ್ ಸ್ಲಿಪ್ ಅಂತ ಬರ್ಕೊತೀನಿ. ಇಲ್ಲಿ ಟೆಸ್ಟ್ಗಳನ್ನು ಆ್ಯಡ್ ಮಾಡಬೇಕು. ಸೊ ಈ ಟೆಸ್ಟ್ ಆ್ಯಡ್ ಮಾಡಲಿಕ್ಕೆ ಇದನ್ನು ತೊಗೊತಾ ಇದ್ದೀನಿ ನಾನು. ಈಗ ನಾನು ಇಲ್ಲಿ ಸ್ವಲ್ಪ ಸೈಜಸನ್ನು ಜಾಸ್ತಿ ಮಾಡ್ಕೊತಾ ಇದ್ದೀನಿ. Next debit, B next ಇಲ್ಲಿ ರುಪೀಸ್. ಸೊ ಇಷ್ಟಾದಮೇಲೆ ನೀವಿಲ್ಲಿ ರುಪೀಸ್ ಅನ್ನೋ ಒಂದು ಇದನ್ನು ತೊಗೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಸೆಮಿ ಕಾಲನನ್ನು ಹಾಕ್ಕೊಳ್ಳಿ. ಇಲ್ಲಿ ನಿಮಗೆ ಒಂದು ಅಮೌಂಟನ್ನು ಬರೀಲಿಕ್ಕೆ ನೀವೊಂದು ಸ್ಪೇಸನ್ನು ಕೊಡಬೇಕು. ಸೊ ಅದಕ್ಕೆ ನಾನು ರೆಕ್ಟ್ಯಾಂಗಲ್ ಶೇಪನ್ನು ತೊಗೊಂಡಿದ್ದೀನಿ. Receiver signature.
ಇದನ್ನ ಬೋಲ್ಡ್ ಮಾಡ್ತಾಯಿದ್ದೀವಿ ನೋಡಿ. ಈ ರೀತಿಯಾಗಿ ಒಂದು ಡೆಬಿಟ್ ಸ್ಲಿಪ್ಪನ್ನು ನೀವು ಕೂಡ ಕ್ರಿಯೇಟ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋ ಜೊತೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.